ಸ್ಪೋರ್ಟ್ಸ್ ಆಟ ಆಡುವಾಗ ಬೀಳೋದು ಏಳೋದು ಸಹಜ ಅಂತ ಹೇಳ್ತೀವಿ.
ಸಹಜ.
ಸ್ಪೋರ್ಟ್ಸ್ ಇಂಜುರೀಸ್ ನ ಹೇಗೆ ಹ್ಯಾಂಡಲ್ ಅಥವಾ ಮ್ಯಾನೇಜ್ ಮಾಡಬೇಕು ಅನ್ನುವಂಥದ್ದು.
ಕ್ರಿಕೆಟ್ ಅಲ್ಲಿ there are pads, cricket ಅಲ್ಲಿ there are various varieties of things.
ಹೌದು, Gloves ಏನೇನೋ ಇದೆ.
Everything is designed. Neglect ಮಾಡ್ಬಿಟ್ಟು ಹೋಗ್ತಾರಲ್ಲ, ಅವ್ರು ವ್ಯತ್ಯಾಸ ಕೊಡೋದು.
ಮಕ್ಕಳು ಒಂದ್ ಜರ್ನಿ ಒಂದಷ್ಟು ದೂರ ಹೋಗಿರ್ತಾರೆ, ಯಾವಾಗ್ಲೂ ಒಂಚೂರ್ ಸಣ್ಣ ಏಟಾಗಿದ ತಕ್ಷಣ ಯಾಕ್ ಬೇಕಿದೆಲ್ಲ, ನೆಮ್ಮದಿಯಾಗಿ ಬೇರೆ ಏನಾರ ನಾಲ್ಕು ಬಾಗ ಗೋಡೆ ಒಳಗ್ ಮಾಡೋದ್ನ ಮಾಡು ಅಂತ ಹೇಳಿ parents discourage kids, because as parent ನೋಡಕ್ಕಾಗಲ್ಲ ಮಕ್ಕಳು ಸಫರ್ ಮಾಡೋದ್ನ.
ಒಂದೆರಡು ಏಟ್ ಬಿದ್ರು ಏನ್ ತಪ್ಪೇನಿಲ್ಲ. ಹಾಗೆ ತರ್ಚ್ಗಾಯಗಳು ಬೀಳ್ದಾಗ ಆಗೋ ವ್ಯತ್ಯಾಸಗಳು, these are all part of parcel of life.
ಅಥವಾ ಏನೇನ್ ಸಮಸ್ಯೆಗಳಿಗೆ ಏನೇನ್ ಪರಿಹಾರ ಇರ್ಲಿಲ್ಲ ಇವಾಗ ಇದೆ ಅಂತ ಹೇಳೋದಾದ್ರೆ ಏನಿದೆ ಸರ್?
ಆರ್ಥೋಬಯೋಲಾಜಿಕ್ಸ್ ಅಲ್ಲಿ ಏನ್ ಬರುತ್ತೆ, we try to regenerate whatever you have lost. ಮುಂಚೆ ಹೆಂಗಿತ್ತು ಅದೇ ಪೊಸಿಷನ್ ತೊಗೊಂಬರಕ್ಕೆ ಟ್ರೈ ಮಾಡ್ತೀವಿ.
ಓಕೆ,
ಆ, ಅಷ್ಟೆಲ್ಲ ಮಾಡಾದ್ಮೇಲೂ ಟ್ರಯಲ್ ಆಗಿಲ್ಲ ಅಂತ ಹೇಳಿದಾಗ then obviously surgery is there.
ಜನಕ್ಕೆ ಅರ್ಥ ಆಗ್ಬೇಕು ಇದು ಎಷ್ಟು ಇಂಪಾರ್ಟೆಂಟ್ ವಿಷಯ ಅಥವಾ ಸೀರಿಯಸ್ ವಿಷಯ ಅಂತ ಹೇಳಿ.
There was a patient, he was actually from Mumbai. Online consultation ಅಲ್ಲಿ ವಿತೌಟ್ ಸೀಯಿಂಗ್ the patient ಅಲ್ಲಿಂದ ಯಾರೋ ಒಬ್ರು ಅಡ್ವೈಸ್ ಮಾಡ್ಯಾರೆ, ಇಂಥ ಎಕ್ಸಸೈಸ್ಗಳು ಮಾಡು, ನೋಡ್ಕೋ ಇದನ್ನ ಹಾಕೊಂಡು.
ಹ್ಮ್ ಹ್ಮ್
ಅವನ ಎಕ್ಸಸೈಸ್ ಲಿಸ್ಟ್ ತಂದ್ಬಿಟ್ಟು ನಂಗೆ ತೋರಿಸ್ದೆ. Thankfully I told in particular, this is spoil you. Online is not a place where actually you can give consultation when it comes to pain.
Doctor Srikanth Sundaresh ಅವರ ಇನ್ನರ್ ವಾಯ್ಸ್ ಏನಾದ್ರು ತಪ್ಪುಗಳನ್ನ ನೋಡ್ತಾರೆ, ಯಾಕ್ರೋ ಇದನ್ ಮಾಡ್ತಿದೀರಾ, ಗೊತ್ತಾಗಲ್ವೇನೋ ಎಷ್ಟ್ ಸತಿ ಹೇಳಿದ್ರು ಅಂತ ಅನ್ಸುವಂತ ನಿಮ್ ಕಣ್ಣು ಕಾಣೋ ಜನರಲ್ ತಪ್ಪುಗಳೇನು ಸರ್? ಜನರಲ್ ಆಗಿ ನಾವೇನೋ ಮಾಡ್ಕೊಳಕ್ ಹೋಗಲ್ಲ, ಬಟ್ ನಾವ್ ಗೊತ್ತಿಲ್ಲದೆ ಏನೋ ಮಾಡಿದರ ಪರಿಣಾಮವಾಗಿ ಆಗುವಂತ ಸಮಸ್ಯೆಗಳು.
ಹೌದು,
ಬಟ್ ಒಂದ್ ಒಂದ್ ಸೆಕ್ಟರ್ ಇದೆ, ಅದು ಗೊತ್ತಿರುತ್ತೆ ಡ್ಯಾಮೇಜ್ ಆಗುತ್ತೆ ಅಂತ, ಬಟ್ ಆದ್ರೂ ಅದನ್ನ ಮಾಡ್ಬೇಕಾಗುತ್ತೆ, that is sports community.
Sports community
Sports injuries ಅಂತ ಬಂದಾಗ ಆ, ಏನೇನ್ ತರ ಆಗತ್ತೆ ಅದಕ್ಕೆ? ಇವಾಗ what I want to understand is, ಜನರಿಗೆ ಏನ್ ಹೇಳಕ್ ಹೋಗ್ತಾ ಇದೀನಿ ಅಂದ್ರೆ, ಸ್ಪೋರ್ಟ್ಸ್ ಆಟ ಆಡುವಾಗ ಬೀಳೋದು ಏಳೋದು ಸಹಜ ಅಂತ ಹೇಳ್ತೀವಿ.
ಸಹಜ.
ಬಟ್ ಅವಾಗ ಏನೇನ್ ತರ ಸಮಸ್ಯೆಗಳಿಗೆ ಇವಾಗ ಏನೇನ್ ಪರಿಹಾರಗಳಿದೆ, ಗೇರ್ಸ್ ಅಥವಾ ಆಕ್ಸೆಸರೀಸ್ ಪ್ರಿಕಾಷನರಿ ಆಗಿ ಏನ್ ಮಾಡ್ಕೋಬೇಕು, ಸ್ಪೋರ್ಟ್ಸ್ ಇಂಜುರೀಸ್ ನ ಹೇಗೆ ಹ್ಯಾಂಡಲ್ ಅಥವಾ ಮ್ಯಾನೇಜ್ ಮಾಡ್ಬೇಕು ಅನ್ನುವಂಥದ್ದು.
See, one of the prime thing we have seen in sports injuries is ligamentous injuries.
ಹ್ಮ್ ಹೌದು ಹೌದು.
ಈ ಲಿಗಮೆಂಟ್ ಅನ್ನೋದು ಒಂಥರ ಹಗ್ಗ ಇದ್ದಂಗೆ ಇರುತ್ತೆ.
ಹ್ಮ್
That does not have any nerve supply, blood supply ಏನು ಇರಲ್ಲ. ಸೊ ಅದು ಅಪ್ಪಿ ತಪ್ಪಿ ಏನಾರ ಹೋಯ್ತು ಅಂತ ಹೇಳಿದ್ರೆ then getting it back into action is not there, ಆಯ್ತಾ?
ಓಕೆ. ಹ್ಮ್
ಅಂತ ಟೈಮಲ್ಲಿ we make sure that either we have to regenerate to some other technology, ಅದು ಇದನ್ನು ಕಂಡುಹಿಡಿದಿಲ್ಲ, ಆಯ್ತಾ?
ಹ್ಮ್ ಹ್ಮ್
So or we operate and get it.
Hmm
But ಇಲ್ಲ ಅಂದ್ರೆ ಏನ್ ಮಾಡ್ತೀವಿ, ಅದೇ ಲಿಗಮೆಂಟ್ ಕಟ್ ಆಗಿರೋದು ಎಷ್ಟು ಅಂತ we calculate to the M R I. ಅಪ್ಪಿ ತಪ್ಪಿ ಏನಾರ grade one, grade two level ಇತ್ತು ಅಂತ ಹೇಳಿದ್ರೆ then ವ್ಯಾಯಾಮ, ಎಕ್ಸಸೈಸ್ ಎಲ್ಲ ಮಾಡ್ಕೊಂಡು, ಸಪೋರ್ಟಿವ್ ನೀ ಕ್ಯಾಪ್ ಎಲ್ಲ ಹಾಕೊಂಡು we can get it. So ಈ ligament injury is the prime thing, ಆಯ್ತಾ?
hmm ಹ್ಮ್ ಹೌದು.
ಬೋನು ಮುರಿದೋಗಿರೋ ಮೂಳೆ actually you can at least heal, ಅದಕ್ಕೊಂದು ಚಾನ್ಸ್ ಎಲ್ಲ ಸಿಗುತ್ತೆ.
ಹ್ಮ್
Maybe it heals in little bit of deviations, deformity ಆಗ್ಬೋದು, ಮೈನರ್ ವೇರಿಯೇಷನ್ಸ್ ಆಗ್ಬೋದು, ಬಟ್ ಡೆಫಿನೆಟ್ಲಿ ಹೀಲ್ ಅಂತೂ ಆಗೇ ಆಗುತ್ತೆ. But ligament injury actually is more dangerous than
ತುಂಬಾ ದಿವಸ ತನಕ ಕಾಡುತ್ತಲ್ಲ ಅದು?
ತುಂಬಾ ಕಾಡುತ್ತೆ. ಯಾಕೆಂದ್ರೆ ಏನಾಗುತ್ತೆ, ಇನ್ಸ್ಟೆಬಿಲಿಟಿ ಅಂತ ಕರಿತೀವಿ ಅದನ್ನ, ಕ್ರಿಯೇಟ್ ಆಗುತ್ತೆ. ನಿಂತ್ರೆ ಕಾಲು ಬಳ್ಕುತ್ತೆ, ಸಡನ್ ಆಗಿ ಕೂತ್ ಏಳಕ್ಕಾಗಲ್ಲ, ಸಡನ್ ಆಗಿ ವಿಡ್ರಾ ಬಕ್ಲಿಂಗ್ ಅಂತ ಕರಿತೀವಿ ಅದನ್ನ.
ಹ್ಮ್. ಹ್ಮ್ ಹ್ಮ್
ಈ ರೀತಿ ಎಲ್ಲ ವ್ಯತ್ಯಾಸ ಆಗುತ್ತೆ.
ಹ್ಮ್
ಅದಕ್ಕೆಲ್ಲ there are things. ಈಗ suppose main ligament injuries seen in the sports football, ಸರಿನಾ?
ಹ್ಮ್
ಅಲ್ಲಿ ಅವರು ಓಡ್ಲೇಬೇಕು, ಅವ್ರು ಓಡ್ತಾ ಓಡ್ತಾ ಪಿವಟ್ ಆಗ್ತಾರೆ, ಸರಿನಾ?
ಹ್ಮ್
ಬಾಸ್ಕೆಟ್ ಬಾಲ್ ಈಗ ಹಾಕ್ಬಿಟ್ಟು ಸಡನ್ ಆಗಿ ಪಿವಟ್, ಈ ರೀತಿ ಟರ್ನ್ ಆಗ್ತಾರಲ್ಲ, where the whole body weight is only on the knee joint and it is turned, ಆಯ್ತಾ?
ಹ್ಮ್ exactly. ಹಾ
ಆ ಪೊಸಿಷನ್ ಇದ್ದಾಗ ಯಾರಾದ್ರೂ ಒಬ್ರು ನೂಕೋದು, ಆ ಪೊಸಿಷನ್ ಇದ್ದಾಗ ಒಬ್ರು ಹೊಡಿಯೋದು, ಹಂಗೇನಾರ ಆದಾಗ ಆ ಲಿಗಮೆಂಟ್ ಬ್ರೇಕ್ ಆಗುತ್ತೆ, ಆಯ್ತಾ?
ಹ್ಮ್
ಅದನ್ನ ಒಂದ್ಸತಿ ನೀ ಮಂಡಿ ಜಾಗದಲ್ಲಿ ಅದು ಒಂದ್ಸತಿ ಕಟ್ಟಾಯ್ತು ಅಂತ ಹೇಳಾದ್ಮೇಲೆ the sports person is never the same. ಅದು ಮುಂಚೆ ಅವ್ನಿಗೆ ಇದ್ದಿದ್ದ ಶಕ್ತಿನೂ ಹೋಯ್ತು, ಮುಂಚೆ ಇದ್ದಿದ್ದ ಆಟನೂ ಹೋಯ್ತು. ಸೊ ಅದನ್ನ ಅವಾಯ್ಡ್ ಮಾಡೋದಕ್ಕೆ ಅಲ್ಲಿ ಮಂಡಿಗೆ ಅನ್ಕೊಂಡು ಕೆಲವು ನೀ ಕ್ಯಾಪ್ಸ್ ಎಲ್ಲ ಬರುತ್ತೆ, which you advise a sports person to actually wear.
ಹ್ಮ್ ಹ್ಮ್ ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಎಷ್ಟೋ ಜನ ಪೇರೆಂಟ್ಸ್ ಪೇರೆಂಟ್ಸ್ಗೂ ಇಷ್ಟ ಇರುತ್ತೆ ಮಕ್ಕಳನ್ನ ಸ್ಪೋರ್ಟ್ಸ್ಗೆ ಇನ್ವಾಲ್ವ್ ಮಾಡ್ಬೇಕಂತ.
Exactly,
ಮಕ್ಕಳು ಒಂದ್ ಜರ್ನಿ ಒಂದಷ್ಟು ದೂರ ಹೋಗಿರ್ತಾರೆ, ಯಾವಾಗ್ಲೂ ಒಂಚೂರ್ ಸಣ್ಣ ಏಟಾಗಿದ ತಕ್ಷಣ ಯಾಕ್ ಬೇಕಿದೆಲ್ಲ, ನೆಮ್ಮದಿಯಾಗಿ ಬೇರೆ ಏನಾರ ನಾಲ್ಕು ಬಾಗ್ ಗೋಡೆ ಒಳಗ್ ಮಾಡೋದ್ನ ಮಾಡು ಅಂತ ಹೇಳಿ parents discourage kids, because as parent ನೋಡಕ್ಕಾಗಲ್ಲ ಮಕ್ಕಳು ಸಫರ್ ಮಾಡೋದ್ನ. ಸೊ ಅದಕ್ಕೆ ಅವ್ರು ಧೈರ್ಯ ಕೊಡುವಂಥದ್ದು ಅಥವಾ ಮೋಟಿವೇಟ್ ಮಾಡುವಂತಹ ಏನ್ ಪ್ರಿ ಮೆಷರ್ಸ್ ಇದೆ ಅಂತ ಹೇಳಿ.
absolutely. ಒಂದು ಸಿಂಪಲ್ ಆಗಿ ಹೇಳ್ಬೇಕು ಅಂತ ಹೇಳಿದ್ರೆ ಅದೇ ಏಟು ಮಲ್ಲಿದಲ್ಲೂ ಬಿಡ್ಬೋದು, ಸರಿನಾ?
<laughs>
ಸೊ ಅದು ಆಟಕ್ಕೆ ಮಗ್ಳದ ಬಿಡ್ಲೇಬೇಕಾಗತ್ತೆ, ಸರಿನಾ?
ಆ
ಈಗ sports actually activity is cancelled, then the child will actually go up in a variety of different diseases oriented life ಹಂಗಾಗೋಗುತ್ತೆ.
hmm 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 hmm
So sports ಕಳಿಸಿ, ಒಂದೆರಡು ಏಟ್ ಬಿದ್ದರು ಏನು ತಪ್ಪೇನಿಲ್ಲ.
ಹ್ಮ್
ಹಾಗೆ ತರ್ಚ್ಗಾಯಗಳು ಬೀಳ್ದಾಗ ಆಗೋ ವ್ಯತ್ಯಾಸಗಳು, these are all part of parcel of life. ಅದೆಲ್ಲ ಮಲ್ಲಿದಾಗ್ಲೂ ಆಗುತ್ತೆ, ಹೊರಗಿದ್ದಾಗಲೂ ಆಗುತ್ತೆ.
ಹಾ ಎಸ್
ಔಟ್ಸೈಡ್ ಕಳಿಸಿದಾಗ depending on the sports actually ಒಬ್ರು ಕೋಚು ಇಲ್ಲ ಇವ್ರು ಇರ್ತಾರೆ, ಅದ್ರ ಪ್ರಕಾರ ಸೆಕ್ಯೂರಿಟಿ ಮೆಷರ್ಸ್ ಕೊಡ್ತಾರೆ.
ಹ್ಮ್
ಈಗ for example if you are playing shuttle badminton, ಆಯ್ತಾ?
ಹ್ಮ್ ಹ್ಮ್
ಆ ರೀತಿ ಇದ್ದಾಗ ಅಲ್ಲಿ ಒಂದೇ ಸಮ ಈ ಪೊಸಿಷನ್ ಹೋಗ್ತಾ ಇರುತ್ತೆ ಕೈ, ಇಲ್ಲಿ ಎಲ್ಬೋ ಸ್ವಲ್ಪ ಸ್ಟ್ರೈನ್ ಜಾಸ್ತಿ ಆಗುತ್ತೆ, ಅದಕ್ಕೆ ಅಂತ ಒಂದು ಕ್ಯಾಪ್ ಇದೆ, ಸರಿ?
ಹ್ಮ್ ಹ್ಮ್ ಹಾ
ಅದನ್ನ ಹಾಕೊಂಡಿದ್ದಾಗ it helps quite a lot.
Hmm
Knee joint ಮೇಲೆ ಪ್ರೆಷರ್ ಬೀಳದಿಲ್ಲ ಅನ್ಕೊಂಡು ನೀ ಜಾಯಿಂಟ್ಗೆ ಸೆಪರೇಟ್ ಆಗಿ ಒಂದು ಬ್ರೇಸ್ ಬರುತ್ತೆ.
ಹ್ಮ್
ನೀಜಲ್ಲಿ where the perfusion to the knee is little bit extra, ಆವಾಗ ಅಲ್ಲಿ ಸೆಪರೇಟ್ ಆಗಿ ಅದಕ್ಕೆ ಅಂತ ಹೆಲ್ಪ್ ಆಗೋಂಗಿರುತ್ತೆ.
hmm ಹ್ಮ್ ಹ್ಮ್
ಶೀನ್ ಗಾರ್ಡ್ ಅಂತ ಬರುತ್ತೆ, ಫುಟ್ಬಾಲ್ ಆಡ್ಬೇಕಾದ್ರೆ ಅದನ್ನ ಯೂಸ್ ಮಾಡ್ತಾರೆ ಅದನ್ನ, ಸೊ that ಇಲ್ಲಿ ಕಾಲ್ ಲೆಕ್ಕದಲ್ಲಿ ಅದು ಯಾವುದೇ ಕಾರಣಕ್ಕೂ ಏಟ್ ಬೀಳದೆ ಇರಲಿ ಅನ್ಕೊಂಡು ಅದನ್ನ ಯೂಸ್ ಮಾಡ್ತಾರೆ.
ಹ್ಮ್ ಹ್ಮ್
ಸೊ ಇವೆಲ್ಲ ಹಾಕೊಂಡಿದ್ದಾಗ ಕ್ರಿಕೆಟ್ ಅಲ್ಲಿ there are pads, cricket ಅಲ್ಲಿ there are various varieties of things, everything is designed, ಪ್ರತಿಯೊಂದು ಡಿಸೈನ್ ಆಗಿರುತ್ತೆ.
ಹೌದು, gloves ಏನೇನೋ ಇದೆ. ಹ್ಮ್
ನೆಗ್ಲೆಕ್ಟ್ ಮಾಡ್ಬಿಟ್ಟು ಹೋಗ್ತಾರಲ್ಲ ಅವ್ರು ವ್ಯತ್ಯಾಸ ಕೊಡೋದು.
ಹ್ಮ್
ಸೊ ಪ್ರತಿಯೊಂದಕ್ಕೂ ಒಂದು ಡಿಸೈನ್ ಇದ್ದೇ ಇರುತ್ತೆ, and everything actually has a pre warm up, ಆಯ್ತಾ?
ಹ್ಮ್
ವಾರ್ಮ್ ಅಪ್ ಮಾಡದೆ ಆಟ ಆಡಬಾರ್ದು, ಆಟ ಆಡಾದ್ಮೇಲೆ ಸ್ಟ್ರೆಚ್ ಮಾಡದೆ ಹೊರಗೆ ಬರಬಾರ್ದು, ಆಯ್ತಾ?
ಓಕೆ, ಅಂದ್ರೆ ಬಾಡಿಗೆ ನಾವು ಹೇಳ್ತಾ ಇದೀವಿ, ಈಗ ನಾನು ಇದನ್ನ ಆಡಕ್ ಹೋಗ್ತಾ ಇದೀನಿ, you be prepared ಅಂತ signal ಕೊಡ್ತಾ ಇದೀವಿ.
Warm up you be prepared ಅಂತ. ಅದ್ರ ತಕ್ಕಂಗೆ ನಮಗೆ ವಾರ್ಮ್ ಅಪ್ ಎಕ್ಸಸೈಸ್ ಇರುತ್ತೆ. ಆ ವಾರ್ಮ್ ಅಪ್ ಎಕ್ಸಸೈಸ್ ಮಾಡಿದಾಗ ನಾವು ಅಲ್ಲಿ ಆಟ ಆಡ್ಬೇಕಾದ್ರೆ ಮ್ಯಾಕ್ಸಿಮಮ್ ಯಾವ ಜಾಯಿಂಟ್ ನ ನಾವು ಇನ್ವಾಲ್ವ್ ಮಾಡ್ತೀವೋ ಅದು ಪ್ರಿಪೇರ್ ಮಾಡ್ತೀವಿ.
ಹ್ಮ್ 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 ಸೊ ಬಾಡಿ ಸೆಲ್ಸ್ಗೆ ಅದು ಕೇಳಿಸುತ್ತಾ, ಗೊತ್ತಾಗತ್ತಾ, ಅದು ಅರ್ಥ ಮಾಡ್ಕೊಳತ್ತಾ?
ಕೇಳೇ ಕೇಳಿಸ್ಕೊತ್ತೆ, ಅಯ್ಯೋ ಡೆಫಿನೆಟ್ ಆಗಿ ಇಲ್ಲ ಅಂತ ಹೇಳಿದ್ರೆ ಅಲ್ಲಿ ಒಪ್ಪಲ್ಲ ಅದು,
<laughs> ಅವಾಗ್ಲೇ ಈ ತರ ಎಡವಟ್ಟುಗಳಾಗೋದು.
ಅವಾಗಲೇ ಎಡವಟ್ಟುಗಳಾಗುತ್ತೆ.
ಓಕೆ.
ಅದೆಲ್ಲ ಆದ್ಮೇಲೆ ಸ್ಟ್ರೆಚ್ ಮಾಡಕ್ ಹೇಳ್ತೀವಿ. ಸ್ಟ್ರೆಚ್ ಮಾಡಿದಾಗ ಏನಾಗುತ್ತೆ, ಅಷ್ಟೊತ್ತು ನಾವು ಆ ಬಾಡಿ ಯಾವ ಜಾಯಿಂಟ್ ಮೇಲೆ ಪ್ರೆಷರ್ ಹಾಕಿರ್ತೀವೋ ಆ ಸ್ಟ್ರೆಚ್ ಮಾಡಿದಾಗ ಆ ಪ್ರೆಷರ್ ರಿಲೀಸ್ ಆಗುತ್ತೆ, ಆಯ್ತಾ?
ಹ್ಮ್ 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 ಹ್ಮ್
ಆ ಸ್ಟ್ರೆಚ್ ಮಾಡದೇನೆ ನಾವು ಬಂದಾಗ ಸೆಕೆಂಡ್ ಡೇ ನಮ್ಮ ಸ್ಪ್ಯಾಸಮು, ಸ್ಪ್ರೈನು ಈ ರೀತಿ ಎಲ್ಲ ವ್ಯತ್ಯಾಸ ಸ್ಟಾರ್ಟ್ ಆಗುತ್ತೆ.
ಹ್ಮ್ ಓಕೆ,
ಸೊ ಪ್ರತಿಯೊಂದು ಆಟದ ಆಟದ ಮುಂಚೆನೂ ಇದೆ, ಆಟ ಆದ್ಮೇಲೂ ಇದೆ ಎಕ್ಸಸೈಸಸ್.
ಆದ್ಮೇಲೂ ಇದೆ. ಎಕ್ಸಾಕ್ಟ್.
ಅಷ್ಟು ಮಾಡ್ಕೊಂಡಾಗ್ಲೇ ಅದಕ್ಕೆ ಸಕ್ಸಸ್ಫುಲ್ ಒಂದು ಆಟ ಆಗೋದು.
ವಂಡರ್ಫುಲ್.
ಅದು whole thing actually should be done.
Technologically ಏನೇನ್ ಹೊಸ ಅಪ್ಗ್ರೇಡೇಷನ್ ಇದೆ ಅಥವಾ ಏನೇನ್ ಸಮಸ್ಯೆಗಳಿಗೆ ಏನೇನ್ ಪರಿಹಾರ ಇರ್ಲಿಲ್ಲ ಇವಾಗ ಇದೆ ಅಂತ ಹೇಳೋದಾದ್ರೆ ಏನಿದೆ ಸರ್?
ಈಗ ಪ್ರೀವಿಯಸ್ ಅಲ್ಲಿ ಎವ್ರಿಥಿಂಗ್ ವಾಸ್ ಆಕ್ಚುಲಿ ಇಲ್ಲ ಆಪರೇಷನ್ ಮಾಡಿಸ್ಕೊಳ್ಳಿ, ಇಲ್ಲ ಬಿಟ್ಟರೆ ಜೀವನ ಹಾಳಾಗುತ್ತೆ ಅನ್ನೋ ಲೆಕ್ಕ ಆಯ್ತು.
ಹಾ
ಈಗ there is in between.
ಹ್ಮ್ ಹ್ಮ್
ಅದನ್ನ ನಾವು in orthopedic terms we call it orthobiologics ಅಂತ ಕರಿತೀವಿ ಅದನ್ನ.
ಓಕೆ.
ಆರ್ಥೋಬಯೋಲಾಜಿಕ್ಸ್ ಅಲ್ಲಿ ಏನ್ ಬರುತ್ತೆ, we try to regenerate whatever you have lost without trying to even putting a blade.
hmm
ಅದನ್ನ ಸರ್ಜರಿ ಇಲ್ದೇನೆ ವಾಸಿ ಮಾಡೋದಕ್ಕೆ ನಾನಾ ವೆರೈಟಿ ಟ್ರೈ ಮಾಡ್ತೀವಿ.
ಹ್ಮ್
ಅದರಲ್ಲಿ ಆರ್ಥೋಬಯೋಲಾಜಿಕ್ಸ್ ಆಸ್ I told you, ಒಂದು ಪ್ಲಾಸ್ಮಾ ಜನರಲ್ ಯೂಸ್ ಮಾಡ್ತೀವಿ ಅದನ್ನ, ಸ್ಟೆಮ್ ಸೆಲ್ಸ್ ಯೂಸ್ ಮಾಡ್ತೀವಿ ಅದನ್ನ. ಹಿಂಗೆ ಕೆಲಸ ಪ್ರೋಲೋಥೆರಪಿ ಅಂತ ಬರುತ್ತೆ, ಓಝೋನ್ ಥೆರಪಿ ಅಂತ ಬರುತ್ತೆ. ಈ ರೀತಿ ನಾನಾ ವೆರೈಟಿ ಅದನ್ನ we try to make sure that the area of injury regenerates without having to open.
hmm Hmm hmm
ಅದನ್ನ ಸೂಚರಿಂಗ್ ಇಲ್ದೇನೆ ಹಂಗೆ ರೆಡಿ ಮಾಡೋದು, ಇಲ್ಲ ಒಳಗಡೆ ಲಿಗಮೆಂಟ್ ಆಟೋಮ್ಯಾಟಿಕ್ ರಿಕನ್ಸ್ಟ್ರಕ್ಷನ್ ಆಗೋದು, ಈ ರೀತಿ ಎಲ್ಲ ಮಾಡ್ಕೊಂಡು ಮುಂಚೆ ಹೆಂಗಿತ್ತು ಅದೇ ಪೊಸಿಷನ್ ತೊಗೊಂಬರಕ್ಕೆ ಟ್ರೈ ಮಾಡ್ತೀವಿ.
ಓಕೆ.
ಆ, ಅಷ್ಟೆಲ್ಲ ಮಾಡಾದ್ಮೇಲೂ ಟ್ರಯಲು ಆಗಿಲ್ಲ ಅಂತ ಹೇಳಿದಾಗ then obviously surgery is there, ಆಯ್ತಾ?
ಹ್ಮ್
ಅಂಡ್ ಮುಂಚೆ ತರ ಸರ್ಜರಿ ಈಗ ಎಷ್ಟೋ ಸತಿ ನಾವು we need not open ಅದನ್ನ.
ಹ್ಮ್ Right.
ಅದರ key hole surgeries. Key hole surgeries ಅಲ್ಲಿ ಏನ್ ಮಾಡ್ತೀವಿ, insert the camera inside, camera insert ಮಾಡ್ಬಿಟ್ಟು ಅದ್ರ ಪ್ರಕಾರ ಎಲ್ಲ ರೀಜನರೇಷನ್ ಏನ್ ಮಾಡ್ಬೇಕು ಅದನ್ನ ಮಾಡ್ಬಿಟ್ಟು we come out, ಆಯ್ತಾ? So there are simplest ways of doing things.
ಹ್ಮ್
ಅದನ್ನ ಮಾಡಿದಾಗ ಏನಾಗುತ್ತೆ, ಆ sports person can go back to sports ಅದನ್ನ.
ಹಾ
ಯಾಕೆಂದ್ರೆ ಅಲ್ಲಿ ನಾವು ದೊಡ್ಡ ಗಾಯ ಏನು ಮಾಡಿರಲ್ಲ. ವಿ ಯಾಕೆ ಸರ್ಜರಿ ಮಾಡ್ಬೇಕಾದ್ರೆ ನಮ್ ಹೆದರಿಕೆ, ನಮ್ ಕಡೆ ಏನು ಹಾಳಾದೇ ಇಲ್ಲಪ್ಪ ಅಂತ ಇರುತ್ತೆ, ಮೋರ್ ಇಂಪಾರ್ಟೆಂಟ್.
ನಿಜ.
ಸೊ ಅದನ್ನ ತಪ್ಸೋದಕ್ಕೆ ಅನ್ಕೊಂಡು ಈ ಟೆಕ್ನಾಲಜಿ ಎಲ್ಲ ಬಂದಿರೋದು. So even shoulder for that matter, shoulder joint ಅಲ್ಲಿ ಕೆಲವು ಸತಿ ವ್ಯತ್ಯಾಸ ಆಗಿದ್ದಾಗ್ಲೂ ಈಗ ಡೈರೆಕ್ಟ್ ಆಗಿ ಅದನ್ನ ಆರ್ಥೋಸ್ಕೋಪಿ ಟೆಕ್ನಿಕಲ್ ಒಳಗಡೆ ಹೋಗ್ಬಿಟ್ಟು we can regenerate, we can ligament reconstruction ಮಾಡ್ಕೊಂಡ್ಬಿಟ್ಟು ಅದನ್ನ we can come out.
hmm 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 ಹ್ಮ್
ಮುಂಚೆ ಅಂದ್ರೆ ಇಲ್ಲಿ ಇಲ್ಲಿ ತನಕ ಇನ್ಸಿಷನ್ ಹಾಕ್ಬಿಟ್ಟು ಓಪನ್ ಮಾಡಿ ಜಾಯಿಂಟ್ ಮಾಡ್ಬೇಕಾಗಿತ್ತು.
ಎಕ್ಸಾಕ್ಟ್ಲಿ. ಹಾ
ವಾಸಿ ಆದ್ಮೇಲೆ ಅವ್ನಿಗೆ ಇನ್ನೂ ಕಷ್ಟ ಆಗುತ್ತೆ.
ಆ
So that was more hazard. So other than surgery today, these are all the better factors which are seeing in the field of orthopedics.
okay. ನೂರಾರು ಜನ ಜೊತೆಗೆ ಇಂಟರಾಕ್ಟ್ ಮಾಡ್ತಾ ಇರ್ತೀರಾ. ಈ ಮೈಂಡ್ ವಾಯ್ಸ್ ಅಥವಾ ಇನ್ನರ್ ವಾಯ್ಸ್ ಅಂತೀವಲ್ಲ, ಡಾಕ್ಟರ್ ಶ್ರೀಕಾಂತ್ ಸುಂದರೇಶ್ ಅವರ ಇನ್ನರ್ ವಾಯ್ಸ್ ಏನಾದ್ರು ತಪ್ಪುಗಳನ್ನ ನೋಡ್ತಾರೆ, ಯಾಕ್ರೋ ಇದನ್ ಮಾಡ್ತಿದೀರಾ, ಗೊತ್ತಾಗಲ್ವೇನೋ ಎಷ್ಟ್ ಸತಿ ಹೇಳಿದ್ರು ಅಂತ ಅನ್ಸುವಂತ ನಿಮ್ ಕಣ್ಣು ಕಾಣೋ ಜನರಲ್ ತಪ್ಪುಗಳೇನು ಸರ್? ಇನ್ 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 ಏನೋ ಯಾವ ರೆಸ್ಪೆಕ್ಟ್ ಅಲ್ಲಿ ಅಂದ್ರೆ ಲೈಫ್ ಸ್ಟೈಲ್ ಅನ್ನೋ ರೆಸ್ಪೆಕ್ಟ್ ಅಲ್ಲಿ.
See, generally what we have seen is uh, the kind of people uh, interactions have changed.
ಹ್ಮ್
ಈಗ ನಾವು the best friends we have during our school days are the best friends forever.
ಹ್ಮ್ ಹೌದು.
ಅದನ್ನ ಸೊ ಬೈ ಚಾನ್ಸ್ ಏನಾರ ಮೊಬೈಲ್ ಇಟ್ಕೊಂಡು ನಾನು ಒಬ್ಬ ಒಂದೇ ಸಮ ನೋಡ್ತಾ ಇದ್ದಾನೆ, ಅವ್ನ ಎದುರುಗಡೆ ಫ್ರೆಂಡೇ ಕೂತೇನೆ, ಒಂದು ಹಲೋ ಅಂತಾನೂ ಹೇಳ್ತಾ ಇಲ್ಲ, ಅದನ್ನ ಫಸ್ಟ್ ತಪ್ಸ್ಬೇಕು ಅಂತ ನಾನು ಟ್ರೈ ಮಾಡ್ತಾ ಇದ್ದೀನಿ. That actually goes from children.
ಹ್ಮ್
ಮಕ್ಕಳಿಂದಾನು ಅದನ್ನ ಮೊಬೈಲ್ ಮುಗಿತಾ ಇಲ್ಲ ಅದನ್ನ. ಆ ದೊಡ್ಡವರಾದ್ಮೇಲೆ ಅದು ಮುಗಿಯೋದು ಇಲ್ಲ.
ಕಂಟಿನ್ಯೂ
ಸರಿನಾ? ಕಂಟಿನ್ಯೂ ಆಗುತ್ತೆ. ಸೊ ಅದನ್ನ ಸೇರ್ಸ್ಕೊಂಡು ಹೋದಾಗ ಏನಾಗುತ್ತೆ ಇಲ್ಲಿ, the sedentary part, the whole lifestyle part is change. ಅದು ಪ್ರಾಬ್ಲಮ್ ಆಗ್ತಾ ಹೋಗುತ್ತೆ ಅಲ್ಲಿ.
ಓಕೆ. ಹ್ಮ್ ಹ್ಮ್ ಹ್ಮ್
So that's the prime thing actually. Many times ಅದು ಡಿಜಿಟಲ್ ಡಯಟ್ ಕೂಡ ಬರ್ದಿದ್ದೀನಿ ಅದನ್ನ. ಡಿಜಿಟಲ್ ಡಯಟ್ ಅಂತ ಯಾಕೆ ಕೊಡ್ತೀವಿ ಅಂತ ಹೇಳಿದ್ರೆ, how much of hours of mobile should you have, how many hours of this should you have ಅನ್ನೋ ಲೆಕ್ಕದಲ್ಲಿ ಒಂದು ರೇಷನ್ ಮಾಡ್ಬಿಟ್ರೆ ನಾವು ಒಂದು ಪರ್ಸನ್ಗೆ, ಆವಾಗ ಅಲ್ಲೇ ಒಂದು ಜೀವನ ಅಂತ ನಡೆಯುತ್ತೆ.
Digital diet. hmm ಹ್ಮ್
ಅದನ್ನ ಅಪ್ಪಿತಪ್ಪಿ ನಾವು ಅದನ್ನ ರೇಷನ್ ಮಾಡದೇ ಇದ್ರೆ ನಮ್ಮ ಪಾಡು ನಾವು ಮೊಬೈಲ್ ನೋಡ್ತಾನೆ ಇರ್ತೀವಿ, ಅದ್ರ ಪಾಡಿಗೆ ನಡೀತಾನೆ ಇರ್ತದೆ.
ಓಕೆ.
Other things get take stand by, ಸರಿನಾ?
ಹ್ಮ್ ಹ್ಮ್ ಹ್ಮ್
ಸೊ ಪ್ರೈಮ್ ಥಿಂಗ್, ಎದುರುಗಡೆ ಇರೋ ಪರ್ಸನ್ ಅಪ್ಪಿತಪ್ಪಿ ಏನಾದ್ರು ಹಲೋ ಹಾಯ್ ಏನೋ ಬರ್ದು ಅಲ್ಲಿ ಒಂದೇ ಸಮಯ ಏನಾರ ಮೊಬೈಲ್ ನೋಡ್ತಾ ಕೂತೀರ, ಬಾರಪ್ಪ ಇಲ್ಲಿ ಸ್ವಲ್ಪ ನೀನು ಮಾತಾಡ್ತಾ ಕೂತಿರೋ ಒಂದ್ಸತಿ ಹಲೋ ಅಂತ ಅನ್ಸುತ್ತೆ.
ಅನ್ಸುತ್ತೆ.
That's a prime thing. Other than that, I think people are change quite a lot these days.
S. Okay.
ಅದನ್ನ ಮುಂಚೆಗೆ ಇದ್ದಿದ್ದ ಕಂಡೀಷನ್ಗೂ ಅವೇರ್ನೆಸ್ ತುಂಬಾ ಚೆನ್ನಾಗಿದೆ. ನಿಮ್ಮ ಮಾಧ್ಯಮ ಕಡೆಯಿಂದ health and wellness portion which every time I see, ಅದನ್ನ ಆ ಇಂಪ್ರೂವ್ಮೆಂಟ್ ಇನ್ನೂ ಜಾಸ್ತಿ ಹಾಕೊಂಡು ಪೀಪಲ್ ಆಕ್ಚುಲಿ ಕಮೆಂಟ್ಸ್ ನೀವೇ ಸೆಕ್ಷನ್ ಓದ್ತಿರೋ, ನಾನಂತೂ ಸುಮಾರು ಸತಿ ಓದಿದ್ದೀನಿ ಅದನ್ನ.
ಓಕೆ.
ಅದು that they actually come out with questions which require answers.
ಹೌದು ಹೌದು.
ಅದನ್ನ ಅಷ್ಟೊಂದು ಕ್ವಶನ್ಸ್ ಯಾರು ಮುಂಚೆ ಕೇಳ್ತಿರ್ಲಿಲ್ಲ.
ಹ್ಮ್
ಮುಂಚೆ ಸುಮ್ಮನೆ ರೀಲ್ಸ್ ನೋಡೋದು, ಮುಂಚೆ ನೋಡ್ಬಿಟ್ಟು ಅಯ್ಯೋ ಇಷ್ಟೇನಾ ಅಂತ ಬಿಡೋದು. It used to be like that. Today people are asking, ಅದು ನಾ ಇದು ಯಾಕಿದು, ನಾ ಮಾಡ್ತಾ ಇರೋದು ತಪ್ಪ, ನಾ ಏನ್ ಚೇಂಜ್ ಮಾಡ್ಕೋಬೇಕು ಅಂತ ಆ ಕೇಳಲು ತಕ್ಕ ತರದಿದೆಯಲ್ಲ, that is very essential.
ಹ್ಮ್ ಹ್ಮ್ ಹ್ಮ್
ಅದೊಂದ್ಸತಿ ಮಾಡಿದಾಗ ಆ ಪರ್ಸನ್ಗೆ ಒಂದ್ಸತಿ ಆ ವ್ಯಾಲ್ಯೂ ಗೊತ್ತಾಗುತ್ತೆ. ಅದನ್ನ ಒಂದ್ಸತಿ ಆ ವ್ಯಾಲ್ಯೂ ಗೊತ್ತಾದ್ಮೇಲೆ automatically the person changes.
S, ದಿನಾಗ್ಲೂ ಪೇಷಂಟ್ಸ್ ನ ನೋಡ್ತಾ ಇರ್ತೀರಾ. ಯಾವ್ದಾದ್ರು ಒಂದ್ ಇನ್ಸಿಡೆಂಟ್ ಮಿರಾಕ್ಯುಲಸ್ ಅನ್ಸಿದ್ದು ಅಥವಾ ಇನ್ನೊಂದ್ ಚೂರ್ ಸರಿ ಮಾಡ್ಕೊಂಡ್ಬಿಟ್ಟಿದ್ರೆ ಸರಿ ಹೋಗ್ತಾ ಇತ್ತು, ಅನ್ಯಾಯವಾಗಿ ಮಾತು ಕೇಳಲಿಲ್ಲ ಅನ್ನುವಂತ ಇನ್ಸಿಡೆಂಟ್ ಏನಾದ್ರು ಇದ್ರೆ? Because ಜನಕ್ಕೆ ಅರ್ಥ ಆಗ್ಬೇಕು ಇದು ಎಷ್ಟು ಇಂಪಾರ್ಟೆಂಟ್ ವಿಷಯ ಅಥವಾ ಸೀರಿಯಸ್ ವಿಷಯ ಅಂತ ಹೇಳಿ. ಒಂದ್ ಕೇಸ್ ಸ್ಟಡಿ ಇದ್ರೆ they will they may relate ಅಂತ ಹೇಳಿ ನನ್ನ ಒಂದು concern, if at all.
There was a patient, he was actually from Mumbai.
Hmm
ಅಲ್ಲಿಂದ ಇದು ಬಂದಿದ್ದಲ್ಲಿ ಬಂದ್ಬಿಟ್ಟು ಇಲ್ಲಿ suddenly try to lift something heavy.
Hmm
So ಅದರಿಂದ ಸ್ವಲ್ಪ ಡಿಸ್ಕ್ ವ್ಯತ್ಯಾಸ ಆಗಿತ್ತು. Because of the disc prolapse he came to me.
Hmm
Just actually ನನ್ನ ಫ್ರೆಂಡೇ ಒಬ್ಬ ಕರ್ಕೊಂಬಂದಿರು. ಕರ್ಕೊಂಬಂದು ಎಲ್ಲ ಚೆಕ್ ಎಲ್ಲ ಮಾಡಿದಾಯ್ತು. ಎಮ್ ಆರ್ ಐ ಮಾಡಿಸಿದ್ವಿ. M R I was showing a small disc protruding, ಸ್ವಲ್ಪ ಪ್ರೆಸ್ ಆಗ್ತಾ ಇದೆ ಅನ್ಕೊಂಡು.
ಹ್ಮ್
ನಾನು told very clearly, ಅಲ್ಲಿ ನಾಳೆ ದಿವಸ ಇದು ಕಾಲ್ ಕಡೆ ಏನಾರ ವ್ಯತ್ಯಾಸ ಹೊಡೆದ್ರೆ ಅದನ್ನ ನಂಬಾಗೋ ಚಾನ್ಸ್ ಇರುತ್ತೆ, ಈ may be a case for surgery, ಬೇಡ ಅನ್ಕೊಂಡು ಎಲ್ಲ ಅಡ್ವೈಸ್ ಮಾಡಿದ್ದಾಯ್ತು.
ಹ್ಮ್
So he didn't accept, ಸರಿನಾ?
ಹ್ಮ್
ಅವನು ಅಲ್ಲಿಂದ ಹೋಗ್ಬಿಟ್ಟು he went to the traditional bone setter. ಅಲ್ಲಿ ಹೋಗ್ಬಿಟ್ಟು ಸ್ವಲ್ಪ ತಿಕ್ಸಿ ಮಾಡಿ ಏನೇನೋ ಮಾಡಿದ್ರು.
ಹ್ಮ್
Then ಅಲ್ಲಿ ಯಾವ್ದೇನು ರಿಲೀಫ್ ಸಿಕ್ಕಿಲ್ಲ ಅನ್ಕೊಂಡು then he went to some other second opinion, third opinion, ಇವೆಲ್ಲ ನಡೀತಾ ಇದೆ. ಅಂಡ್ ಈಗ ಮುಂಬೈಕರ್ obviously he went online also, ಸರಿನಾ?
ಆ
ಸೊ ಅಲ್ಲಿ ಏನಾಯ್ತು, he went online consultation. Online consultation ಅಲ್ಲಿ ವಿತೌಟ್ ಸೀಯಿಂಗ್ the patient ಅಲ್ಲಿಂದ ಯಾರೋ ಅವರು ಅಡ್ವೈಸ್ ಮಾಡ್ಯಾರೆ ಅದನ್ನ, ಇಂಥ ಎಕ್ಸಸೈಸ್ಗಳು ಮಾಡು, ನೋಡ್ಕೋ ಇದನ್ನ ಹಾಕೊಂಡು.
ಹ್ಮ್ ಹ್ಮ್
ಅವನ ಎಕ್ಸಸೈಸ್ ಲಿಸ್ಟ್ ತಂದ್ಬಿಟ್ಟು ನಾನು ತೋರಿಸ್ದೆ. Thankfully I told with particular, this is spoil you, ಈ ವ್ಯಾಯಾಮಗಳು ಹಿಂಗೆ ಆಗಲ್ಲ, ಬೇಡ ಅಂತ.
ಹ್ಮ್
ಸ್ಟಿಲ್ ಹೋಗ್ಬಿಟ್ಟು ಮಾಡ್ದ. We had to take him for surgery, ಸರಿನಾ?
ಅಯ್ಯೋ.
So there are some incidents like this where I sincerely advise people, Meet the doctor, ಸರಿನಾ?
ಹ್ಮ್.
ಸೊ ಅದೇನಾಗುತ್ತೆ, ನಾವು ಒಂದ್ಸತಿ ಡೈರೆಕ್ಟ್ ಇಂಟ್ರಾಕ್ಷನ್ ಮಾಡಿದಾಗ, when it comes to pain management, if you don't know where the pain is, ನಾವು ಟ್ರೀಟ್ಮೆಂಟ್ ಕೊಡೋಕ್ಕಾಗಲ್ಲ.
ಹ್ಮ್.
Online is not a place where actually you can give consultation when it comes to pain, ಆಯ್ತಾ?
ಹೌದು
ಆರ್ಥೋಪೆಡಿಕ್ಸ್ ಡಿಪಾರ್ಟ್ಮೆಂಟ್ ಅಲ್ಲಿ ತುಂಬಾ ಕಷ್ಟ ಇದೆ, ಆಯ್ತಾ?
ಹೌದು ಹೌದು.
ಸೊ ಅದನ್ನ ನಮ್ಗೆ ಹೋಗೋದು ಕಷ್ಟ. ಎಲ್ಲ ಆರ್ಥೋಪೆಡಿಕ್ ಸರ್ಜನ್ ಅಂತ ಹೆಸರಿದೆಯಪ್ಪ, ಸರ್ಜನ್ ಅಂದ್ರೆ ಆಪರೇಷನ್ನೇ ಮಾಡ್ತಾನೆ ಅನ್ಕೊಂಡು ಆ ಮನಸ್ತಾಪ ಇಟ್ಕೊಂಡು ಏನಾರು ವ್ಯತ್ಯಾಸ ಕೊಟ್ರೆ, then tomorrow obviously ಅದು ವ್ಯತ್ಯಾಸ ಬಂದೇ ಬರುತ್ತೆ. So we are not orthopedic surgeons who only operate, ಆಯ್ತಾ? Orthopedic surgeons actually help you in multiple ways. ನಾವು ಕನ್ಸರ್ವೇಟಿವ್ ಮಾಡ್ತೀವಿ, ಆರ್ಥೋಬಯೋಲಾಜಿಕ್ಸ್ ಯೂಸ್ ಮಾಡ್ತೀವಿ, ನಾನಾ ವೆರೈಟಿ we touch.
ಹ್ಮ್ ಹ್ಮ್
So ಅದೆಲ್ಲ ಮಾಡ್ಕೊಂಡಾಗ we make sure that the patient's lifestyle, patient himself and his family is happy.
ಹ್ಮ್ hmm
ಎಲ್ಲ ಸೇರ್ಕೊಂಡೆ we have to make it a global touch. So the request basically is come, spare some time, we have time.
hmm hmm ಹೌದು.
<laughs> ಅದನ್ನ ಒಂದು ಅಪಾಯಿಂಟ್ಮೆಂಟ್ ತಗೊಳ್ಳಿ.
ಅಂದ್ರೆ that's the basic job that we do ಅಂತೀರಾ?
ಯಾಕೆಂದ್ರೆ ಅಲ್ಟಿಮೇಟ್ಲಿ ಏನಾಗುತ್ತೆ, ಒಂದು ವ್ಯತ್ಯಾಸ ಇವತ್ತು ನಾವು ತಪ್ಪಿಸಿದ್ರೆ ಲೈಫ್ ಲಾಂಗ್ ಅದು ಆರಾಮಾಗಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಬಟ್ ಇವತ್ತು ನಾವು ಅದನ್ನ ಕರೆಕ್ಟ್ ಐಡೆಂಟಿಫೈ ಮಾಡದೇ ಇದ್ರೆ, ಈ ನಾಲ್ಕೈದು ವರ್ಷ ಬಿಟ್ಕೊಂಡು that repentance will always be there.
ಖಂಡಿತ.
ಅದನ್ನ ಸೊ ಅದನ್ನ ತಪ್ಪಿಸ್ಬೇಕು ಅಂತ ಹೇಳಿದ್ರೆ, request basically is come meet us.
See a doctor.